ಸಾಂಗ್ಗಳೆಲ್ಲ ತುಂಬ ಚೆನ್ನಾಗಿದೆ ಸರ್. ಅವರು ಹೀರೋ ಆ್ಯಕ್ಟಿಂಗ್ ತುಂಬ ಸೂಪರ್ ಆಗಿದೆ ಸರ್.
ಖಾಲಿ ಡಬ್ಬದಲ್ಲಿ ಏನಾದ್ರು ತುಂಬಿತ್ತ?
ಖಾಲಿ ಡಬ್ಬ ಅಂತ ಫಿಲಮ್ ಹೆಸರಿಟ್ಟಿದ್ದಾರೆ. ತುಂಬ ವಿಷಯಗಳು ತಿಳ್ಕೊಳ್ಳೋಂಥ ಮ್ಯಾಟ್ರ್ಗಳು ತುಂಬ ಇದೆ, ನೋಡ್ಬೋದು, ಚೆನ್ನಾಗಿದೆ. ಕುಟುಂಬ ಸಮೇತ ನೋಡ್ಬೋದು.
ಮೂವಿ ತುಂಬ ಚೆನ್ನಾಗಿದೆ, ಪರ್ಫೆಕ್ಟ್ ಆಗಿದೆ, ಎಲ್ಲ ನೋಡ್ಬೋದು. ಫ್ಯಾಮಿಲಿ ಆಡಿಯನ್ಸ್ ಎಲ್ಲ ಬಂದು ನೋಡೋಂಥ ಜನನೇ ನೋಡ್ಬೋದು. ಸ್ಟೋರಿ ಎಲ್ಲ ಚೆನ್ನಾಗಿದೆ. ಟೈಮ್ ಸರಿಯಾಗಿ ಟೈಮಿಗೆ ಕರೆಕ್ಟಾಗಿ ನಿರ್ಧಾರ ತೊಗೊಂಡಿಲ್ಲ ಅಂದರೆ ಏನಾಗುತ್ತೆ ಅನ್ನೋದು ಫಿಲ್ಮಲ್ಲಿದೆ. ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು. ಹೇಳು ಸಿದ್ದು.
ಚೆನ್ನಾಗಿದೆ. ಫ್ಯಾಮಿಲಿ ಸ್ಟೋರಿ, ಲವ್ ಸ್ಟೋರಿ ಎಲ್ಲ ಚೆನ್ನಾಗಿದೆ. ಎಲ್ಲೂ ಬಂದು ನೋಡಿ.
ಅಣ್ಣ, ಪಕ್ಕಾ ನಾಟಿ ಸ್ಟೈಲ್ ಮೂವಿ ಅಂತಲೇ ಹೇಳ್ಬೋದು. ಮಂಡ್ಯ ಗೊತ್ತು, ಇಂಡಿಯಾಗೆ ಗೊತ್ತು. ಸೊ ಫಿಲ್ಮಲ್ಲಿ ಕೂಡ ಮಂಡ್ಯ ಅಂತಿದೆ. ಸೊ ಇವತ್ತು ಮಾರ್ನಮಿ ಹಬ್ಬ, ಒಳ್ಳೆ ಬಾಡೂಟ ಆಯಿತು. ಎಲ್ಲ ಕೂಡ ನೀಟಾಗಿ ಮಾಡಿದ್ದಾರೆ. ಸಾಂಗ್ಸ್ ಆಗಿರ್ಬೋದು, ಆ್ಯಕ್ಟಿಂಗ್ ಆಗಿರ್ಬೋದು. ಆಮೇಲೆ ಒಂದು ಕತೆ ಬರುತ್ತೆ, ಏನಪ್ಪ ಅಂತಂದರೆ ಆ ಸೈನಿಕ ಮತ್ತು ರೈತನ ಕತೆ ತೋರಿಸೋರಲ್ಲ, ಅದು ಮಾತ್ರ ಸಖತ್ತಾಗೈತೆ. ಯಾರೆಲ್ಲ ಇನ್ನೂ ಮೂವಿನ ನೋಡಿಲ್ಲ, ಬಂದು ನೋಡಿ, ತುಂಬ ಚೆನ್ನಾಗಿದೆ. ಹೊಸಬ್ರು ಮೂವಿನ ಎಲ್ಲರೂ ಕೂಡ ಹರಸಿ ಅಂತ ಹೇಳ್ತಾ ಕರ್ನಾಟಕ ಜನಕ್ಕೆ ಜೈ. Thank you.
ಭಾಳ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಫುಲ್ ಇಷ್ಟ, ನನ್ನ ಸ್ಟೋರಿನೇ ಇಷ್ಟ ಆಯಿತು, ಚೆನ್ನಾಗಿದೆ.
ಹೊಸಬ್ರು ಬೆಳಿಬೇಕು, ಬರಬೇಕು, ಅದೇ. ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿ.
ಸೊ ಸಾಂಗ್ ಟೈಟಲ್ ಖಾಲಿ ಡಬ್ಬ ಆಗಿರ್ಬೋದು, ಬಂದು ನೋಡಿದ್ರೆ ಫುಲ್ ತುಂಬಿದೆ ಮೂವಿ, ಚೆನ್ನಾಗಿದೆ. Thank you. Message ಇದೆ, ಸರಿಯಾದ ಟೈಮ್ಗೆ ಸರಿಯಾದ ನಿರ್ಧಾರ ತಗೊಳ್ಳಿಲ್ಲ ಅಂದರೆ ನಮ್ಮ ಲೈಫೇ ಖಾಲಿ ಆಗುತ್ತೆ ಅನ್ನೋ ನಿರ್ಧಾರ. ಸೊ ಮೂವಿ ಚೆನ್ನಾಗಿದೆ, ಆಲ್ the best.
ಹೊಸತನ ಇತ್ತು ಸಿನಿಮಾದಲ್ಲಿ, ಹೊಸತನ ಇತ್ತು. ಮಾಮೂಲಿ ಸಿನಿಮಾ ಥರ ಇಲ್ಲ, ಡಿಫ್ರೆಂಟ್ ಆಗಿದೆ. ಎಲ್ಲರೂ ಮಿಸ್ ಮಾಡದೆ ನೋಡ್ಬೇಕು ಸಿನಿಮಾನ. ಸೊ ನಾನು ಸುಮ್ಮನೆ ಬ್ಲ್ಯಾಂಕಾಗಿ ಬಂದಿದ್ದೆ. ನೀವೇನೇನೋ ಫೈಟು ಎಲ್ಲ ತಲೆ ಇಟ್ಕೊಂಬಂದರೆ ಈ ಸಿನಿಮಾ ನಿಮಗೆ ಅಷ್ಟು ಹತ್ತಿರ ಆಗಲ್ಲ. ಖಾಲಿ ತಲೆಯಲ್ಲಿ ಬಂದು ಸಿನಿಮಾ ನೋಡಿ, ತುಂಬ ಚೆನ್ನಾಗಿದೆ, ಸಪೋರ್ಟ್ ಮಾಡಿ. Thank you.
Sir, ತುಂಬ ಚೆನ್ನಾಗಿದೆ. ನಿಜವಾಗ್ಲೂ ವಿಭಿನ್ನವಾದ ಮೂವಿ. ಯಾರೂ ಯಾವ ಹೀರೋನೂ ಈ ಥರ ಒಂದು ಕ್ಯಾರೆಕ್ಟರು ಬಂದಿಲ್ಲ, ಯಾವ ಸಿನಿಮಾಲೂ ನಾವು ನೋಡಿಲ್ಲ. ಇದೊಂಥರ ಏನೋ ಹೊಸದು ಕ್ಯಾರೆಕ್ಟರು. ಬಟ್ಟು ಆ ಒಂದು ಫುಲ್ಲು ಸ್ಟೋರಿ ಬೇಸ್ಡ್ ಮೇಲೆ ಹೋಗ್ತಾ ಇರುತ್ತೆ, ಎಲ್ಲೂ ಬೋರ್ ಇರಲ್ಲ. ಆಮೇಲೆ ಪ್ರತಿಯೊಬ್ಬರೂ ಹೊಸಬ್ರು ಥರ ಅಂತ ಅನ್ನಿಸ್ಲೇ ಇಲ್ಲ, ಎಲ್ಲರೂ ಅವ್ರ ಪಾತ್ರ ತುಂಬಿದ್ದಾರೆ. ಸೊ ದಯವಿಟ್ಟು ಹೊಸಬ್ರಿಗೆ ಎಂಕರೇಜ್ ಮಾಡಿ, ಬಂದು ಸಿನಿಮಾ ನೋಡಿ. ರಿಯಲಿ ತುಂಬ ಚೆನ್ನಾಗಿದೆ. Thank you.
ಸರಿಯಾದ ಟೈಮಲ್ಲಿ ಸರಿಯಾದ ನಿರ್ಧಾರ ತೊಗೊಂಡ್ರೆ ಜೀವನನ ಖಾಲಿ ಡಬ್ಬ ತುಂಬೋದಂತ ಎಲ್ಲರ ಜೀವನದಲ್ಲಿ ಅದು ಅಳವಡಿಕೆ ಆಗುತ್ತೆ. ತುಂಬ ಚೆನ್ನಾಗಿದೆ ಡೈಲಾಗು. ಮೂವಿ ಮಾತ್ರ ಸೂಪರ್ ಆಗಿದೆ. ಎಲ್ಲರೂ ಬಂದು ನೋಡಬೇಕು. ಕನ್ನಡ ಸಿನಿಮಾ ನೋಡಿ, ಕನ್ನಡ ಸಿನಿಮಾನ ಬೆಳೆಸಿ.
ಮೂವಿ ತುಂಬ ಚೆನ್ನಾಗಿದೆ. ಹೊಸಬ್ರು ಅಂತ ಅನ್ಸೋದಿಲ್ಲ, ಹೊಸಬ್ರ ಪ್ರಯತ್ನ ಹೊಸದು ಅಂತ ಅನ್ಸೋದೇ ಇಲ್ಲ. ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಹಾಡುಗಳು ತುಂಬ ಸೂಪರಾಗಿದೆ, ಕತೆ ತುಂಬ ಚೆನ್ನಾಗಿದೆ. ಖಂಡಿತವಾಗ್ಲೂ ಕನ್ನಡದಲ್ಲಿ ಒಂದು ಒಳ್ಳೆಯ ಫಿಲ್ಮ್ ಆಗಿ ಮೂಡಿ ಬರುತ್ತೆ ಅನ್ನೋದು ನನ್ನ ಆಶಯ. Thank you.
ತುಂಬ ದಿನಗಳಾದಮೇಲೆ ಒಂದು ಒಳ್ಳೆ ಮೂವಿ ನೋಡಿದೆ. ಹೊಸ ಪ್ರಯತ್ನ, ಹೊಸ ಟೀಮಿಂದ ಒಂದು ಹೊಸ ಸ್ಟೋರಿ, ಒಂದು ಯುನೀಕ್ ಸ್ಟೋರಿ ಆಗಿದೆ. ಎಲ್ಲ ಏಜು, ಎಲ್ಲ ವಯಸ್ಕರಿಗೆ ಇದು ಅಪ್ಲೈ ಆಗುತ್ತೆ. ಎಲ್ಲ ಫ್ಯಾಮಿಲಿ ಬಂದು ಕುಂತ್ಕೊಳ್ಳೋ ನೋಡಿ ಎಂಜಾಯ್ ಮಾಡಿ ಹೋಗೋಂಥ ಮೂವಿ. ಪ್ಲೀಸ್ ಕನ್ನಡನ ಬೆಳೆಸಿ. ಈ ಫಿಲ್ಮ್ ಟೀಮ್ಗೆ ಒಳ್ಳೆಯದಾಗಲಿ. All the best.
Madam, ಹೇಗಿತ್ತು ಸಿನಿಮಾ?
ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ಸ್ಟೋರೀಸ್ ಹೇಳ್ತಾರಲ್ಲ, ಅದು ತುಂಬ ಚೆನ್ನಾಗಿದೆ. ಇವಳು ಹೇಳ್ತಾಳೆ ನೋಡಿ ಇವರು.
ನಿನಗೆ ಹೇಗೆ ಅನಿಸ್ತು?
ಪ್ರಕಾಶ್ ಸರ್ ತುಂಬ ಒಳ್ಳೆಯವರು. ಅವರು ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ ಮೂವಿನ ಮತ್ತು ಡಬ್ಬಿಂಗ್ ಮಾಡೋ ಅವಕಾಶ ಕೊಟ್ಟಿದ್ದಾರೆ.
ಮೂವಿ ಅಂತೂ ತುಂಬ ಚೆನ್ನಾಗಿದೆ. ಏಕೆಂದರೆ ಪೂರ್ತಿ ಮೂವಿ ಪೂರ್ತಿ ಮೋರಲ್ಲೇ, ನೀತಿನೇ ಅದು. ಒಳ್ಳೆ ಮೂವಿ ಮಾತ್ರ. ಸಾಂಗ್ಗಳಂತೂ ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಸೊ ಅದು ಇನ್ನೂ ಪ್ರಮೋಟ್ ಮಾಡಬೇಕೇನೋ ಅಂತ ಅನಿಸ್ತಾ ಇದೆ. ಇವರು ಚಿತ್ರತಂಡ ಅದನ್ನು ಮಾಡಬೇಕಂತ ಅನಿಸ್ತಾ ಇದೆ ನನಗೆ. ಮೂವಿ ಅಂತೂ ತುಂಬ ಚೆನ್ನಾಗಿದೆ ಸ್ನೇಹಿತರೆ. Okay, thank you.
ತುಂಬ ತುಂಬ ಚೆನ್ನಾಗಿದೆ. ಕಂಟೆಂಟ್ ಓರಿಯೆಂಟೆಡ್ ಸಬ್ಜೆಕ್ಟು. ಇವತ್ತಿನ ಒಂದು ಸಮಾಜಕ್ಕೆ ಏನು ಬೇಕೋ ಸಂದೇಶ ಕೊಟ್ಟಿದ್ದಾರೆ. ಸೊ ಹೀರೋ ಪ್ರದೀಪ್ ಚೆನ್ನಾಗಿ ಮಾಡಿದ್ದಾರೆ, ಹೀರೋಯಿನ್ಸು ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಪ್ರಕಾಶ್ ಡೈರೆಕ್ಟ್ರು ಅವ್ರ ಸ್ಕ್ರಿಪ್ಟು ಎಲ್ಲ ತುಂಬ ಚೆನ್ನಾಗಿದೆ. Very nice, thank you.
Cinema ತುಂಬ ಚೆನ್ನಾಗಿದೆ, ಹಾಡುಗಳು ತುಂಬ ಚೆನ್ನಾಗಿದ್ದಾವೆ. ಎಲ್ಲರೂ ದಯವಿಟ್ಟು ಬಂದು ಸಿನಿಮಾ ನೋಡಿ, ಎಲ್ಲೂ ಬೋರ್ ಆಗಲ್ಲ.
ತುಂಬ ಕಷ್ಟಪಟ್ಟು ಒಳ್ಳೆಯ ಅಭಿನಯ ಕೊಟ್ಟಿದ್ದಾರೆ. ಆದರೆ ಪ್ರಕಾಶ್ ಮಾತ್ರ ತುಂಬ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ. Thank you. Acting ಇವರು ಪ್ರದೀಪ್ ಅವರು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. Thank you sir.
Film ತುಂಬ ಅದ್ಭುತವಾಗಿದೆ. ಪ್ರಕಾಶ್ ಅಂಬ್ಳೆ ಅವರು ಒಳ್ಳೆ ನಿರ್ದೇಶನ ಕೊಟ್ಟಿದ್ದಾರೆ, ಒಳ್ಳೆ ಕತೆ ಬರೆದಿದ್ದಾರೆ, ಚೆನ್ನಾಗಿದೆ. ರಾಮ್ಗುಡಿ ಅವರು ಸಹ ಚೆನ್ನಾಗಿ ಅಭಿನಯಿಸಿದ್ದಾರೆ. ಮತ್ತು ಇಬ್ಬರು ಇವರು ಹೀರೋಯಿನ್ಗಳು ಸಹ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಫಿಲಮ್, ನೋಡೋದಕ್ಕೆ ಖುಷಿಯಾಗುತ್ತೆ. ತುಂಬ ಸಂತೋಷ ಆಯಿತು, ಒಳ್ಳೆಯದಾಗಲಿ.
ಫಿಲಮ್ ತುಂಬ ಚೆನ್ನಾಗಿದೆ. ಅಲ್ಲಿ ಸ್ಟೋರಿ ತುಂಬ ಚೆನ್ನಾಗಿ, ಹಳ್ಳಿ ಒಂದು ಸ್ಟೋರಿ ಆದರೂ ತುಂಬ ಚೆನ್ನಾಗಿದೆ. ಮತ್ತು ಯುವ ಪೀಳಿಗೆಗೆ ಒಂದು ಒಳ್ಳೆ ಮೆಸೇಜ್ ಇದೆ. ಮತ್ತು ಸೋಲು ಅನ್ನೋದು ಎಲ್ಲರಿಗೂ ಇರಲ್ಲ, ಸೋಲಿನ ಹಿಂದೆ ಗೆಲುವು ಇದೆ, ಅದು ಗೊತ್ತಾಗ್ತಾ ಇದೆ. ಮತ್ತು ಸಾಂಗ್ಗಳಾಗಲಿ ಮತ್ತು ಇದಾಗಲಿ ತುಂಬ ಚೆನ್ನಾಗಿದೆ. ಸಾಂಗು ಚೆನ್ನಾಗಿದೆ ಮತ್ತು ಹೀರೋ ಪಾತ್ರಗಳು ತುಂಬ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಟೋಟಲಿ ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಇದೆ, ಚೆನ್ನಾಗಿದೆ.
ಸ್ನೇಹಿತ ಆದಂಥ ಸೀತಾರಾಮ್ ಅವರು ನಟಿಸಿದ್ದಾರೆ. ಖಾಲಿ ಡಬ್ಬ ಹೆಸರಷ್ಟೇ ಖಾಲಿ ಡಬ್ಬ, ಬಟ್ ಒಳಗಡೆ ಡಬ್ಬ ತುಂಬ ಬರೀ ಕತೆಗಳೇ ಇದ್ದಾವೆ. ಒಂದು ದೊಡ್ಡ ಕಥೆಯಲ್ಲಿ ಮತ್ತೆ ತುಂಬ ಸಾಕಷ್ಟು ಉಪಕಥೆಗಳಿದ್ದಾವೆ. ಚೆನ್ನಾಗಿ ಮಾಡಿದ್ದಾರೆ. ಮೊದಲ ಪ್ರಯತ್ನಕ್ಕೆ ಶುಭ ಆಗಲಿ. All the best.
ಎಲ್ರಿಗೂ ನಮಸ್ಕಾರ. ನಾನು ಖಾಲಿ ಡಬ್ಬ ಸಿನಿಮಾ ನೋಡೋಕೆ ಬಂದಿದ್ದೆ. ನನ್ನ ಲೈಫಲ್ಲಿ ಆಗಿ ಸ್ಟೋರಿ ಹೇಳ್ತೀನಿ. ನಾನೊಂದು ಹುಡುಗಿಗೋಸ್ಕರ ಸೂಸೈಡು ಮಾಡ್ಕೊಳಕ್ಕೆ ರೆಡಿಯಾಗಿದ್ದೆ. ಈ ಸಿನಿಮಾ ಮುಂಚೆ ನೋಡಿದರೆ ನಾನು ಡಿಸಿಷನ್ ಮಾಡ್ತಿದ್ದಿಲ್ಲ. ನಿಮಗೆಲ್ಲ ಡೌಟ್ ಇರೋದಲ್ಲ ಸೂಸೈಡಿಗೆ. ಒಂದ್ಸತಿ ಕ್ಯಾಮ್ರಾ ನೋಡಿ, ಒಂದು ಹುಡುಗಿಗೋಸ್ಕರ ನಾನು ರಿಯಲಾಗಿ ಸೂಸೈಡ್ ಮಾಡ್ಕೊಳಕ್ಕೆ ಹೋಗಿದ್ದೆ. ಈ ಮುಂಚೆ ಸಿನಿಮಾ ನೋಡಿದರೆ ನಿಜವಾಗ್ಲೂ ಪ್ರಾಮಿಸ್ ನಾನು ಸೂಸೈಡ್ ಮಾಡ್ಕೊಳಕ್ಕೆ ಹೋಗ್ತಿಲ್ಲ. ಇದೊಂದು 5 ವರ್ಷ ಕೆಳಗಡೆ ಬಂದಿದ್ರೆ ಈ ಮೂವಿ ನಾನು ಸೂಸೈಡ್ ಅನ್ನೋದು ಇರ್ತಿದ್ದಿಲ್ಲ. ಚೆನ್ನಾಗಿದೆ ಮೂವಿ. ಒಂದು ಹುಡುಗಿ ಫೇಲ್ಯೂರ್ ಆದರೂ ಕೂಡ ಹೆಂಗೆ ಮುಂದಿರೋದು ಅಂತ ಗೊತ್ತಾಯ್ತು ಫ್ಯೂಚರಲ್ಲಿ. ಈ ಮೂವಿ ಎಲ್ಲ ತೋರಿಸ್ಕೊಡ್ತು ನೋಡಿ ಬಾಯ್ಸ್. ಎಲ್ಲ ಲವ್ ಫೇಲ್ಯೂರ್ ಆದರೆ ಅಕಸ್ಮಾತ್ ಹೆಂಗೆ ಬದುಕ್ಬೋದು ಅನ್ನೋದು ಈ ಮೂವಿಯಲ್ಲಿ ತೋರಿಸ್ತಾರೆ, ಬಂದು ನೋಡಿ.
ಸೊ ಎಲ್ಲರೂ ನಮ್ಮ ಕನ್ನಡಿಗರು ಏನು ಹೇಳ್ತಾರೆ, ಕನ್ನಡ ಅವ್ರ ಸಿನಿಮಾ ನೋಡಲ್ಲ, ತೆಲುಗು ನೋಡ್ತಾರೆ, ತಮಿಳ್ ನೋಡ್ತಾರೆ, ಮಲಯಾಳಂ ನೋಡ್ತಾರೆ ಅಂತ ಹೇಳ್ತಾರೆ. ಸೊ ಈಗ ಒಳ್ಳೆ ಒಂದು ಸಿನಿಮಾ ಬಂದಿದೆ, ಥಿಯೇಟ್ರಲ್ಲಿ ಬಂದು ಜನ ನೋಡಬೇಕಂತ ರಿಕ್ವೆಸ್ಟ್ ಮಾಡ್ತಿದ್ದೀನಿ. ಸೊ ಈಗ ಯಾವುದೋ ಮಿರಾಯಿ ಇದೆ, ಅದಿದೆ, ಯಾವುದೋ ಕೆಲವೊಂದು ಥಿಯೇಟ್ರಿಗೆ ಹೋದಾಗ ಇವರು ಇಲ್ಲ ನಮಗೆ ಓಜಿ ಕೊಡ್ತಿದ್ದಾರೆ ಪವನ್ ಕಲ್ಯಾಣ್ದು, ಅದು ಇದು ಅಂತ ಹೇಳ್ತಿದ್ದಾರೆ. ಸೊ ಈ ಸಿನಿಮಾ ಪ್ರೋತ್ಸಾಹ ಮಾಡಿ, ಎಲ್ಲರೂ ಹೆಲ್ಪ್ ಮಾಡಿ, ಟೀಮ್ಗೆ ಹೆಲ್ಪ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. So nice, thank you.
ಕಲಿತಾ ಇದ್ದೀವಿ. ಓಕೆ, ಚೆನ್ನಾಗಿದೆ ಮೂವಿ. ನನಗೂ ಕನ್ನಡ ಬರುತ್ತೆ ಮಾತಾಡೋದು, ಬಟ್ ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ. ಇನ್ನೊಂದೇನೆಂದರೆ ಲೈಫ್ ಹೆಂಗಿರುತ್ತೆ ಅಂತ ಫೈನಲ್ ಆಗಿ ಖಾಲಿ ಡಬ್ಬ ಆಗುತ್ತೆ. ಸೊ ಅದಕ್ಕೆ ಹುಡುಗಿ ನಂಬ್ಕೊಂಡ್ರೆ ಖಾಲಿ ಡಬ್ಬ 100% ಆಗುತ್ತೆ. ಮೂವಿ ಚೆನ್ನಾಗಿದೆ, ಅಣ್ಣ ಆ್ಯಕ್ಟಿಂಗ್ ಚೆನ್ನಾಗಿದೆ. 100% 100% ಮೂವಿ ಚೆನ್ನಾಗಿದೆ, ಆ್ಯಕ್ಟಿಂಗ್ ಚೆನ್ನಾಗಿದೆ, ಫಸ್ಟ್ ಸಾಂಗ್ ಚೆನ್ನಾಗಿದೆ. ಸಾಂಗ್ಸ್ ಮಾತ್ರ ನಮಗೆ ತುಂಬ ಇಷ್ಟ ಆಗಿದೆ. ನಿಜ.